ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ರೇಖೆಗಳು ಮತ್ತು ಕೋನಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸೋಣ. ಈ ರೇಖೆಗಳು ಮತ್ತು ಕೋನಗಳಿಗೆ ಇಂಗ್ಲಿಷ್ನಲ್ಲಿ ಲೈನ್ಸ್ ಅಂಡ್ ಆಂಗಲ್ಸ್ ಅಂತೇಳಿ ಕರಿತಾ ಇದ್ದೀವಿ. ಪ್ರಶ್ನೆ ಹೇಗಿದೆ ನೋಡಿ. ಮುಂದೆ ನೀಡಿರುವ ಜೋಡಿ ಕೋನಗಳಲ್ಲಿ ಪೂರಕ ಮತ್ತು ಪರಿಪೂರಕ ಕೋನಗಳು ಯಾವುವು ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ಎರಡು ಶಬ್ದಗಳು ಕೊಟ್ಟಿದ್ದಾರೆ, ಪೂರಕ ಕೋನಗಳು ಮತ್ತು ಪರಿಪೂರಕ ಕೋನಗಳು. ಹಾಗಾದ್ರೆ ಪೂರಕ ಕೋನಗಳು ಮತ್ತು ಪರಿಪೂರಕ ಕೋನಗಳು ಈ ಒಂದು ಕೋನದ ವಿಧಗಳು, ಹೌದಾ? ಕೋನದ ವಿಧಗಳಂತೇಳಿ ನಾವು ಕೇಳ್ತಾ ಇದ್ದೀವಿ. ಹಾಗಾದ್ರೆ ಇಲ್ಲಿ ಮೂರು ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಜೋಡಿ ಕೋನಗಳನ್ನ ಕೊಟ್ಟಿದ್ದಾರೆ, ಹೌದಾ? ಎರಡೆರಡು ಕೋನಗಳ ಅಳತೆಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನ ಬಳಸಿಕೊಂಡು ಇವುಗಳಲ್ಲಿ ಯಾವುವು ಪೂರಕ ಕೋನ ಆಗಿದ್ದಾವೆ, ಯಾವುವು ಪರಿಪೂರಕ ಕೋನ ಆಗಿದ್ದಾವೆ ಅನ್ನೋದನ್ನ ನಾವು ಕಂಡುಹಿಡ್ಕೋಬೇಕು. ಹಾಗಾದ್ರೆ ಮೊದಲನೇದಾಗಿ ನಮಗೆ ಪೂರಕ ಕೋನ ಅಂದ್ರೆ ಏನಂತೇಳಿ ಗೊತ್ತಿರಬೇಕು. ಪೂರಕ ಕೋನ ಅಂದ್ರೆ ಎರಡು ಕೋನಗಳ ಮೊತ್ತ 90 ಡಿಗ್ರಿ ಆದಾಗ ಅವುಗಳನ್ನ ನಾವು ಪೂರಕ ಕೋನ ಅಂತೇಳಿ ಕೇಳ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಪರಿಪೂರಕ ಕೋನ, ಎರಡು ಕೋನಗಳ ಮೊತ್ತ 180 ಡಿಗ್ರಿ ಆದಾಗ ಅವುಗಳ ಮೊತ್ತ ಅಂತ ಕೋನಗಳನ್ನ ನಾವೇನು ಕೇಳ್ತೀವಿ? ಪರಿಪೂರಕ ಕೋನ ಅಂತೇಳಿ ಕೇಳ್ತಾ ಇದ್ದೀವಿ. ಹಾಗಾದ್ರೆ ಮೊದಲನೇ ಲೆಕ್ಕ 65 ಡಿಗ್ರಿ ಮತ್ತು 115 ಡಿಗ್ರಿ. ಹಾಗಾದ್ರೆ ಇವೆರಡು ಕೋನಗಳನ್ನ ನಾವೇನ್ ಮಾಡೋಣ ಈಗ? ಕೂಡ್ಸೋಣ. 65 ಡಿಗ್ರಿ ಪ್ಲಸ್ 115 ಡಿಗ್ರಿ. ನೋಡಿ, 5ಕ್ಕೆ 5 ಕೂಡಿಸಿದಾಗ 10 ಆಯ್ತು, ಹೌದಾ? ಕೈಲ 1, 6ಕ್ಕೆ 1 ಕೂಡಿಸಿದ್ರೆ 7, 7ಕ್ಕೆ 1 ಕೂಡಿಸಿದ್ರೆ 8, ಆಮೇಲೆ ಒಂದಿದೆ 1. ಹಾಗಾದ್ರೆ ಏನಾಯ್ತು? 180 ಡಿಗ್ರಿ. 65 ಡಿಗ್ರಿ ಪ್ಲಸ್ 115 degree equal to 180 degree. ನಾವು ಈಗಾಗಲೇ ಅಭ್ಯಾಸ ಮಾಡಿದ್ದೇವೆ, ಎರಡು ಕೋನಗಳ ಅಳತೆಯನ್ನ ಕೂಡಿಸಿದಾಗ 180 ಡಿಗ್ರಿ ಆದ್ರೆ ಅದು ಯಾವ ಕೋನ ಆಗ್ತಾ ಇದೆ? ಪರಿಪೂರಕ ಕೋನ. ಆದ್ದರಿಂದ ಇವು ಪರಿಪೂರಕ ಕೋನಗಳು, ಹೌದಾ? ಯಾವುದು? 65 ಡಿಗ್ರಿ ಮತ್ತು 115 ಡಿಗ್ರಿ, ಇವೆರಡು ಏನಾಗಿದ್ದಾವೆ? ಪರಿಪೂರಕ ಕೋನಗಳು. ಹೆಂಗ್ ಕಂಡುಹಿಡಿದಿದ್ದೀವಿ? ಇವನ್ನ ಎರಡನ್ನೂ ಕೂಡಿಸಿದಾಗ ನಮಗೆ 180 ಡಿಗ್ರಿ ಅಂತೇಳಿ ಉತ್ತರ ಸಿಗ್ತಾ ಇದೆ. ಅದೇ ರೀತಿಯಲ್ಲಿ ಮುಂದಿನ ಲೆಕ್ಕ 63 ಡಿಗ್ರಿ ಮತ್ತು 27 ಡಿಗ್ರಿ, ಹೌದಾ?
63 ಡಿಗ್ರಿ ಪ್ಲಸ್ 27 ಡಿಗ್ರಿ. ಈಗ ಇವನ್ನ ಎರಡನ್ನೂ ಏನು ಮಾಡೋಣ? ಕೂಡ್ಸೋಣ. ಏಳಕ್ಕೆ ಮೂರನ್ನ ಕೂಡಿಸಿದಾಗ 10 ಆಯಿತು, ಕೈಲ ಒಂದು. ಆರಕ್ಕೆ ಒಂದು ಕೂಡಿಸಿದ್ರೆ ಏಳು, ಏಳಕ್ಕೆ ಎರಡು ಕೂಡಿಸಿದ್ರೆ ಒಂಬತ್ತು. ಎಷ್ಟಾಯಿತು? 90 ಡಿಗ್ರಿ. ಹಾಗಾದ್ರೆ ಎರಡು ಕೋನದ ಅಳತೆಗಳನ್ನ ಕೂಡಿಸಿದಾಗ 90 ಡಿಗ್ರಿ ಬಂದ್ರೆ, ಆ 90 ಡಿಗ್ರಿ ಅಂದ್ರೆ ಯಾವ್ದು ಇರ್ತದೆ? ಪೂರಕ ಕೋನಗಳು. ಆದ್ದರಿಂದ ಇವು ಪೂರಕ ಕೋನಗಳು. ಹಾಗಾದ್ರೆ ಇವು ಏನಾಗಿದಾವೆ? ಇವೆರಡು, ಹೌದಾ? 63 ಡಿಗ್ರಿ ಮತ್ತು 27 ಡಿಗ್ರಿ ಇವು ಪೂರಕ ಕೋನಗಳು. ಅದೇ ರೀತಿಯಲ್ಲಿ 112 ಡಿಗ್ರಿ ಮತ್ತು 68 ಡಿಗ್ರಿ ಕೂಡ್ಸೋಣ. ಎಂಟಕ್ಕೆ ಎರಡು ಕೂಡಿಸಿದಾಗ 10, ಹೌದಾ? ಕೈಲ ಒಂದು. ಒಂದಕ್ಕೆ ಒಂದು ಕೂಡಿಸಿದ್ರೆ ಎರಡು, ಹೌದಾ? ಕೈಲ ಇದೆ ಇಲ್ಲಿ. ಒಂದಕ್ಕೆ ಒಂದು ಕೂಡಿಸಿದ್ರೆ ಎರಡು, ಎರಡಕ್ಕೆ ಆರು ಕೂಡಿಸಿದಾಗ ಎಂಟು. ಹಾಗಾದ್ರೆ ಒಂದಕ್ಕೆ ಒಂದು. ಹಾಗಾದ್ರೆ ಎರಡು ಕೋನಗಳನ್ನ ಇಲ್ಲೂ ಕೂಡಿಸಿದಾಗ ಎಷ್ಟಾಗ್ತಾ ಇದೆ? 180 ಡಿಗ್ರಿ ಆಗ್ತಾ ಇದೆ. ಹಾಗಾದ್ರೆ 180 ಡಿಗ್ರಿ ಅಂದ್ರೆ ಯಾವುವು? ಪರಿಪೂರಕ ಕೋನಗಳು. ಆದ್ದರಿಂದ 112 ಡಿಗ್ರಿ ಮತ್ತು 68 ಡಿಗ್ರಿ ಇವು ಪರಿಪೂರಕ ಕೋನಗಳು. ಈ ರೀತಿಯಾಗಿ ನಾವು ಇವು ಪೂರಕ ಕೋನಗಳು, ಇವು ಪರಿಪೂರಕ ಕೋನಗಳು ಅಂತೇಳಿ ಕಂಡುಹಿಡಿಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.